S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಲೈವ್ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಥಾಟ್ ಫಾರ್ the day: ಕೈಗಡಿಯಾರ ನಿನ್ನದಾಗಿದ್ದರೂ ಸಮಯವನ್ನು ಸದುಪಯೋಗ ಪಡಿಸದಿದ್ದರೆ ಸಮಯ ನಿನ್ನದಾಗುವುದಿಲ್ಲ. ಅಂದರೆ ಕಳೆದು ಹೋದ ಸಮಯ ಮತ್ತೆ ಯಾವತ್ತೂ ಬರೋದಿಲ್ಲ. ಕೈಯಾಗಿರೋ ವಾಚ್ ನಿಮ್ದಾದರೂ ಟೈಮನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳದೇ ಇದ್ರೆ ಸಮಯ ನಿಮ್ಮದಾಗೋದಿಲ್ಲ. ಅಂದ್ರೆ ಇವತ್ತಿನ ದಿನ ಈ ಕ್ಷಣ ನೀವು ಪರೀಕ್ಷೆಗಾಗಿ ತಯಾರಿ ನಡೆಸದೇ ಇದ್ರೆ ರಿಸಲ್ಟ್ ಬರುವ ಟೈಮ್ ಏನೈತಲ್ಲ, ಆ ಡೇ ಆ ಟೈಮ್ ನಿಮ್ದಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರತಿದಿನ ಪ್ರತಿ ಕ್ಷಣ ನೀವು ಎನ್ ಎಮ್ ಎಮ್ ಎಸ್ ಪರೀಕ್ಷೆಗಾಗಿ ಸಮಯವನ್ನು ನೀವು ಪರೀಕ್ಷೆಯ ತಯಾರಿಗಾಗಿ ಬಳಸ್ಕೊಂಡ್ರೆ ರಿಸಲ್ಟ್ ಬಂದಾಗ ಆ ಟೈಮು ನಿಮ್ಮ ಪರ ಇರ್ತೈತಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಇವತ್ತಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ ನೋಡ್ರಿ, ಕ್ವಶನ್ ನಂಬರ್ ಹದಿನಾರು. ಭೂಮಿಯ ಅತ್ಯಂತ ಮೇಲಿನ ಪದರವು ಕೇಂದ್ರಗೋಳ, ಭೂಕವಚ, ಮ್ಯಾಂಟಲ್, ಮಧ್ಯಂತರ ಮಂಡಲ. The upper most layer of the earth is ಯಾವುದಾಗತ್ತೆ? Option C ಅಂತ ಟೈಪ್ ಮಾಡಾಕತ್ತಾರೆ. ಅತ್ಯಂತ ಮೇಲಿನ ಪದರ ಅಂತ ಕೇಳ್ಯಾರ ಅವ್ರು. ಅತ್ಯಂತ ಮೇಲಿನ ಪದರ ಸರಿ ಉತ್ತರ ಯಾವ್ದಂದ್ರ ಆಪ್ಷನ್ ಟೂ ಭೂಕವಚ. ಭೂಕವಚ ಸರಿಯಾದ ಉತ್ತರ. ಎಸ್, ಇವತ್ತಿನ ಕಾನ್ಸೆಪ್ಟ್ ಬಹಳ ಸರಳ ಇದೆ. ಅಡಗಿರುವ ಆಕೃತಿಗಳು, hidden R embedded figures ಅಂತ ಕರಿತೇವೆ ನಾವು. ಮೊದಲ ಸೂಚನೆಗಳನ್ನ ನೋಡೋಣ. ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಆಕೃತಿಯನ್ನ ಕೊಟ್ಟಿದೆ. ಈ ಪ್ರಶ್ನೆ ಆಕೃತಿಯು ಒಂದು ಪರ್ಯಾಯ ಆಕೃತಿಗಳಾಗಿ ಕೊಟ್ಟಿರೋ ಒಂದು ಆಕೃತಿಯಲ್ಲಿ ಅಡಗಿದೆ. ಯಾವ ಆಕೃತಿಯಲ್ಲಿ ಪ್ರಶ್ನೆ ಆಕೃತಿ ಅಡಗಿದೆ ಎಂಬುದನ್ನು ಕಂಡುಹಿಡಿಬೇಕು.
In the following questions, a problem figure is given. The problem figure is hidden in the one of the figures given as alternatives. Find the figure in which the problem figure is hidden. ಅಂದ್ರೆ ಇಲ್ಲಿ ಒಂದು ಪ್ರಶ್ನೆ ಆಕೃತಿಯನ್ನ ಕೊಟ್ಟಿದ್ದಾರೆ. ಈ ತರ ವಿನ್ಯಾಸ ಈ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಎದುರಾಗರ ಒಂದ್ರಾಗ ಅಡುಗೆ ಐತದ, ಹಿಡನ್ ಆಗೈತದ. ನಾವು ಈ ವಿನ್ಯಾಸವನ್ನ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಈ ವಿನ್ಯಾಸ, ಈ ಪ್ರಶ್ನೆ ಆಕೃತಿ ಎಲ್ಲಿ ಅಡಗೆ ಐತೆ ಅನ್ನೋದನ್ನ ನಾವು ಪತ್ತೆ ಹಚ್ಬೇಕು. ಭಾಳ ಸಿಂಪಲ್. ಕರೆಕ್ಟ್ ಈ ವಿನ್ಯಾಸ ನೀವು ಅಬ್ಸರ್ವ್ ಮಾಡಿಬಿಟ್ರೆ ಗೊತ್ತಾಗ್ಬಿಡ್ತೈತೆ ನಿಮಗೆ. ನೋಡಿ ಇಲ್ಲಿ ಏನೈತಿ, ಒಂದು ಚೌಕ್ ಬಾಕ್ಸ್ ಥರ ಒಳಗೆ ಇಂಟು ಮಾರ್ಕ್, ನಡು ಒಂದು ಗೆರೆ ಎಳ್ದಾರ. ಆ ಯಾವ್ದಾಗತ್ತೆ ನೋಡ್ರಿ, ಈ ಥರ ಇದಾಗತ್ತಾ? ಇದಾಗಕ್ಕೆ ಸಾಧ್ಯ ಇಲ್ಲ. ಇದು ನೋಡ್ರಿ, ಇದು ವಜ್ರಾಕೃತಿ ಥರ ನಿಂತೈತಿ. ಆಮೇಲೆ ಇಲ್ಲಿ ಏನು ಮಾಡಿದಾರ, ಕರ್ಣದ ಗುಂಟ ಎಳ್ದಿದಾರ. ಬಟ್ ಇಲ್ಲಿ ಮಧ್ಯದಲ್ಲಿ ಹಾಂ ಈ ಥರ ವಿನ್ಯಾಸ ಐತಿ, ಇದು ಬರೋದಿಲ್ಲ. ನೆಕ್ಸ್ಟ್ ಇದು ಬರುತ್ತಾ ನೋಡ್ರಿ, ಈ ಥರ ಇಲ್ಲಿ ಚೌಕ್ ಬಾಕ್ಸ್ ಟೈಪ್ ಇಲ್ಲಿ ವಿನ್ಯಾಸ ಬಂದೇ ಇಲ್ಲ, ಇದು ಬರೋದಿಲ್ಲ. ಇಲ್ಲಿ ನೋಡ್ರಿ ಈ ಥರ ವಿನ್ಯಾಸ ಇಲ್ಲಿ ಕೂಡ ಬಂದಿಲ್ಲ. ಸೆಕೆಂಡ್ ಆಪ್ಷನ್ ನೋಡ್ರಿ, ಇದು ಹೆಂಗೈತೆ ಎಕ್ಸಾಕ್ಟ್ಲಿ ಅದೇ ಥರ ಐತೆ ನೋಡ್ರಿ. ಒಳಗಿನ ವಿನ್ಯಾಸ ಚೌಕ್ ಬಾಕ್ಸ್ ಟೈಪ್ ಅಥವಾ ಆಯತ ಟೈಪ್, ಒಳಗೆ ಇಂಟು ಮಾರ್ಕ್, ಇದು ಒಂದು ಗೆರಿ, ಇದು ಹೆಂಗೈತೆ ಹಂಗೈತೆ. ಅಂದ್ರೆ ಇದು ಹೆಂಗೈತೆ ಹಂಗೆ ಇರ್ಬೇಕು ಎಕ್ಸಾಕ್ಟ್. ಎಕ್ಸ್ಟ್ರಾ ಒಂದಿಷ್ಟು ಗೆರೆ ಇದ್ರೆ ನಡೀತೈತೆ, ಬಟ್ ಇದು ಅಂತೂ ಮಿನಿಮಮ್ ಇರಲೇಬೇಕು. ಹಾಗಾಗಿ ಆಪ್ಷನ್ ಟೂ ಸರಿಯಾದ ಉತ್ತರ. ಆಪ್ಷನ್ ಟೂ ಸರಿ ಉತ್ತರ. Next question, question number two twenty three. ನೋಡಿ ಇಲ್ಲಿ ಏನಾಯ್ತಂದ್ರೆ ಒಂದು ಪ್ರಶ್ನೆ ಆಕೃತಿಯಲ್ಲಿ ಒಂದು ತ್ರಿಭುಜದಲ್ಲಿ ವೃತ್ತ ಅಂತಸ್ಥವಾಗೈತಿ. ಯಾವ್ದಾಗತ್ತೆ ನೋಡ್ರಿ, ಇಲ್ಲಿ ಒಂದನೇ ಆಕೃತಿ ಆಗತ್ತನ. ಒಂದನೇ ಆಕೃತಿ ಒಳಗ ವೃತ್ತ ಐತಿ, ಬಟ್ ತ್ರಿಭುಜದೊಳಗೆ ಅಂತಸ್ಥ ಆಗಿಲ್ಲ, ಹಾಗಾಗಿ ಒಂದನೇ ಆಯ್ಕೆ ಆಗೋದಿಲ್ಲ. ಇಲ್ಲಿ ತ್ರಿಭುಜನ ಬೇರೆ ಐತಿ, ವೃತ್ತನ ಹೊರಗೈತಿ, ಹಾಗಾಗಿ ಇಲ್ಲಿ ಕೂಡ ಅಂದ್ರ ವೃತ್ತ ತ್ರಿಭುಜದೊಳಗೆ ಅಂತಸ್ಥ ಆಗಿರ್ಬೇಕು, ಇಲ್ಲಿ ಕೂಡ ಆಗೋದಿಲ್ಲ. ಇಲ್ಲಿ ಇಲ್ಲಿ ಕೂಡ ನೋಡಿಲ್ಲಿ ಇಲ್ಲೊಂದು ತ್ರಿಭುಜ ಐತಿ, ಬಟ್ ಅಂತಸ್ಥ ಆಗಿಲ್ಲ, ಇಲ್ಲಿ ಗ್ಯಾಪ್ ಐತಿ ನೋಡ್ರಿ. ಕಂಪ್ಲೀಟ್ ಈ ವೃತ್ತಕ್ಕೆ ಸ್ಪರ್ಶ ಸ್ಪರ್ಶ ಆಗುವಂಗ ತ್ರಿಭುಜದ ಏನೋ ಬಾಹು ಇರ್ಬೇಕು. ಇಲ್ಲಿ ಕೂಡ ಆಗಿಲ್ಲ. ಉಳಿದಿರೋದು ಒಂದೇ ಒಂದು, ಈ ತ್ರಿಭುಜದೊಳಗೆ ಇಲ್ಲಿ ವೃತ್ತ ಅಂತಸ್ಥ ಆಗೈತೆ ನೋಡಿ. ಅಂದ್ರೆ ವೃತ್ತವನ್ನು ಸ್ಪರ್ಶಿಸುವ ಹಾಗೆ ತ್ರಿಭುಜದ ಮೂರು ಬಾಹುಗಳು ಇದಾವೆ. ಹಾಗಾಗಿ ಕರೆಕ್ಟ್ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಸಾಕು, ನೀವು ಭಾಳ ತಲೆ ಕೆಡಿಸ್ಕೊಳ್ಳಾಗತ್ತಿಲ್ಲ. ಜಸ್ಟ್ ಈ ತ್ರಿಭುಜದೊಳಗೆ ಒಂದು ವೃತ್ತ ಅಂತಸ್ತಾಗೈತಿ ಅಂಥದಷ್ಟೇ ಗಮನಿಸೋದು, ಉಳ್ಕಿದ್ದು ಎಕ್ಸ್ಟ್ರಾ ಇದ್ರೆ ನಡಿತೈತಿ. ನೀವು ಇದು ಐತಿಲ್ಲ ಕರೆಕ್ಟ್, ಮಿನಿಮಮ್ ಇಷ್ಟು ಇರ್ಬೇಕು. ಇದನ್ನು ಹೊರತುಪಡಿಸಿ ಎಕ್ಸ್ಟ್ರಾ ಇದ್ರೆ ಇರೋಲ್ದಕ್ಕ. ಅಂದ್ರೆ ಈ ವಿನ್ಯಾಸ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಫೋರ್ದಲ್ಲಿ ಐತಿ. ಯಾಕಂದ್ರೆ ಈ ತ್ರಿಭುಜದೊಳಗೆ ವೃತ್ತ ಅಂತಸ್ತಾಗಿರೋದು ಇಲ್ಲಿ ಎಲ್ಲಿ ಇಲ್ಲ, ಇಲ್ಲೊಂದೇ ಐತಿ. Option four correct. Next question two twenty four, ಎರಡುನೂರ ಇಪ್ಪತ್ನಾಲ್ಕು ಯಾವ್ದಾಗತ್ತೆ ನೋಡ್ರಿ ಉತ್ತರ. ಎರಡುನೂರ ಇಪ್ಪತ್ನಾಲ್ಕು ಬಿ ಅಂತ ಹೇಳಾಕ್ತೀರಿ, ನೋಡೋಣ ಬಿ ಕರೆಕ್ಟ್ ಆಗುತ್ತಾ ಇಲ್ಲ. ಫಸ್ಟ್ ಇಲ್ಲಿ ನಿಮಗೆ ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ್ದು ಉತ್ತರ ತಪ್ಪು ಅಂತೇಳಿ ತೆಗೆದುಬಿಟ್ರೆ ನಿಮಗೆ ಸರಿ ಉತ್ತರ ಗುರ್ಸ ಸುಲಭ ಆಗುತ್ತೆ. ನೋಡಿ ಇದು ಆಗುತ್ತಾ ನೋಡಿ, ಈ ಥರ ವಿನ್ಯಾಸ ಇಲ್ಲೆಲ್ಲಿ ಇಲ್ಲ. ಅಂದ್ರೆ ಇಲ್ಲಿ ವಜ್ರಾಕೃತಿ ಥರ ಬಂದು ಹಿಂಗೆ ಇಂಟು ಮಾರ್ಕ್, ಹಿಂಗೆ ಒಂದು ಏಳು ಗೆರಿ, ಇಂಟು ಮಾರ್ಕ್ ಇದ್ರೆ ಎಲ್ಲಿ ಬಂದ ಇಲ್ಲ, ಇದು ಆಗೋದಿಲ್ಲ. ಇಲ್ಲಿ ಇಂಟು ಮಾರ್ಕ್ ಬಂದೈತಿ, ಬಟ್ ನಡು ಒಂದು ಗೆರಿ ಬರ್ಬೇಕಲ್ಲ, ಇಲ್ಲಿ ಬಂದಿಲ್ಲ. ಹಾಗಾಗಿ ಇದು ಕೂಡ ಆಗೋದಿಲ್ಲ. ಇಲ್ಲಿ ನೋಡ್ರಿ ವಜ್ರಾಕೃತಿ ಥರ ಅದಾವು, ಒಳಗೆ ಇಂಟು ಮಾರ್ಕ್ ಥರ ಬಂದು ನಡು ಒಂದು ಗೆರೆ ಬಂದಿಲ್ಲ, ಇಲ್ಲಿ ಅಲ್ಲ. ಯಾವ್ದು ಅಲ್ಲ ಅಂತ ತೆಗೆದು ಹಾಕ್ಬಿಟ್ರೆ ಉಳ್ದದ್ದು ಒಂದು ಸರಿ ಇದ್ದ ಇರ್ತೈತಿ. ನೋಡ್ರಿ ಇದು ಈ ವಿನ್ಯಾಸ ಇಲ್ಲಿ ಐತಿ ನೋಡ್ರಿ ಎಕ್ಸಾಕ್ಟ್ಲಿ ಈ ಥರ ವಜ್ರಾಕೃತಿ ಥರ ನಡು ಒಂದು ಇಂಟು ಮಾರ್ಕ್, ನಡು ಒಂದು ಗೆರಿ. ಹಾಗಾಗಿ ಆಪ್ಷನ್ ಟೂ ಸರಿಯಾದ ಉತ್ತರ. ಅಂದ್ರೆ ಈ ವಿನ್ಯಾಸ ಇದ್ರೊಳಗೆ ಇರ್ತೈತಿ, ಎಕ್ಸ್ಟ್ರಾ ಇದ್ರೆ ನಡಿತೈತಿ, ಸಮಸ್ಯೆ ಇಲ್ಲ. ಈ ಚಿತ್ರದೊಳಗೆ ಇದನ್ನ ಹೊರತುಪಡಿಸಿ ಬೇರೆ ಬೇರೆ ವಿನ್ಯಾಸ ಇದ್ರೆ ನಡಿತೈತಿ, ಬಟ್ ಇದು ಮಿನಿಮಮ್ ಇದ್ರಾಗ ಇರಲೇಬೇಕು. ನಾವಂದ್ರೆ ಇದನ್ನ ಮಾತ್ರ ಹೈಲೈಟ್ ಮಾಡಿ ಗಮನಿಸ್ಬೇಕು, ಈ ವಿನ್ಯಾಸ ಮಾತ್ರ ಗಮನಿಸ್ಬೇಕು. ಉಳ್ಕಿದ್ದು ಎಕ್ಸ್ಟ್ರಾ ಇರೋದು ನಮಗೆ ಸಂಬಂಧ ಬೀಳಂಗಿಲ್ಲ. ಇದನ್ನ ಕರೆಕ್ಟ್ ಇಲ್ಲೇ ಐತಿ, ಹಾಗಾಗಿ ಆಪ್ಷನ್ ಟೂ ಕರೆಕ್ಟ್. ನೆಕ್ಸ್ಟ್ ಇನ್ನು ಎರಡುನೂರ ಇಪ್ಪತ್ತೈದನೇ ಪ್ರಶ್ನೆ, question number two twenty five ಯಾವ್ದಾಗತ್ತೆ ನೋಡು, ಎರಡುನೂರ ಇಪ್ಪತ್ತೈದನೇದು. ಇಲ್ಲಿ ಒಂದು ಷಡ್ಭುಜಾಕೃತಿಯಲ್ಲಿ ತಲೆ ಕೆಳಗಾದ ಒಂದು ಎರಡು ಮೂರು ನಾಲ್ಕು ತಲೆ ಕೆಳಗಾದ ತ್ರಾಪಿಜ್ಯ ಐತಿ. ಹೊರಗೊಂದು ಷಡ್ಭುಜಾಕೃತಿ, ಒಳಗ ತ್ರಾಪಿಜ್ಯ.
ಫಸ್ಟ್ ನೋಡೋಣ ಇಲ್ಲಿ ಉತ್ತರ. ಈ ಕಡೆಯಿಂದ ಬರೋಣ. ಇದು ಉತ್ತರ ಆಗತ್ತ ನೋಡ್ರಿ, ಲಾಸ್ಟ್ ಒನ್. ಇದು ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಬಾಹು ಇದಾವು. ಬಟ್ ಹಾಂ ಅಂದರೆ ಇದು ನಟ್ ನಡು ಬಂದಿಲ್ಲ. ಇದು ಇದು ಹೆಂಗೆ ಕರೆಕ್ಟ್ ಷಡ್ಭುಜಾಕೃತಿಯ ಮಧ್ಯದಲ್ಲಿ ಒಂದು ತ್ರಾಪಿಜ್ಯ ಐತಿ, ಇದು ಪೂರ್ತಿ ದಂಡಿಗೆ ಬಂದೈತಿ, ಹಾಗಾಗಿ ಇದು ಆಗೋದಿಲ್ಲ. ಅಂದ್ರೆ ಯಾವ ಉತ್ತರ ಇಲ್ಲ ಅಂದ್ರೆ ಇದೇ ಆಗುತ್ತ, ಬಟ್ ಇದನ್ನ ಹೊರತುಪಡಿಸಿ ಮತ್ತೆ ಉತ್ತರ ಐತನ. ಎಕ್ಸಾಕ್ಟ್ ನಿಖರ ಉತ್ತರ ಮಾತ್ರ ಹುಡುಕ್ಬೇಕು ನಾವು, ಸಮೀಪ ಇರೋ ಉತ್ತರ ಹುಡ್ಕಂಗಿಲ್ಲ. ಇಲ್ಲಂತೂ ಈ ಷಡ್ಭುಜಾಕೃತಿಯೊಳಗ ಇದು <clears throat> ತಲೆ ಕೆಳಗಾದ ತ್ರಾಪಿಜ್ಯ ನಟ್ ನಡು ಇರ್ಬೇಕಾಗಿತ್ತು. ಇಲ್ಲಿ ಈ ರೇಖೆಯನ್ನು ಛೇದಿಸ್ಕೊಂಡ್ ಬಂದೈತಿ, ಇದು ಕೂಡ ಆಗೋದಿಲ್ಲ. ಇಲ್ಲಂತೂ ಷಡ್ಭುಜಾಕೃತಿಯೊಳಗ ತ್ರಾಪಿಜ್ಯ ಇದಕ್ಕೂ ಕೂಡ ಟಚ್ ಆಗೈತಿ, ಇದು ಆಗೋದಿಲ್ಲ. ಇಲ್ಲಿ ನೋಡ್ರಿ ಷಡ್ಭುಜಾಕೃತಿಯೊಳಗ ತ್ರಾಪಿಜ್ಯ ನಟ್ ನಡು ಕರೆಕ್ಟ್ ಐತಿ, ಇದು ಹೆಂಗೈತಿ ಹಂಗೆ ಐತಿ. ಇವೆರಡರೊಳಗೆ ಅಷ್ಟ ಡೌಟ್ ಇತ್ತು, ಇವೆರಡರೊಳಗೆ ಡೌಟ್ ಇತ್ತು. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲಿ ಏನೈತಿ, ಈ ತ್ರಾಪಿಜ್ಯ ಇದರ ಮಧ್ಯಭಾಗದಲ್ಲಿ ಕೇಂದ್ರ ಭಾಗದಲ್ಲಿ ಐತಿ. ಇಲ್ಲಿ ಏನಾಗೈತಿ ಅಂದ್ರೆ ಈ ಕಡೆ ಎಡಭಾಗಕ್ಕೆ ಸರ್ದೈತಿ ಸ್ವಲ್ಪ, ಹಾಗಾಗಿ ಆಪ್ಷನ್ ಒನ್ ಸರಿ ಉತ್ತರ. ಇನ್ನು ನೆಕ್ಸ್ಟ್ ಹ್ಮ್ ಯಾವ್ದಾಗತ್ತೆ ಮುನ್ನೂರ ಐವತ್ತೈದನೇ ಪ್ರಶ್ನೆ ನೋಡ್ರಿ. Question number three fifty five, three sixty five sorry, ಮುನ್ನೂರ ಅರವತ್ತೈದು ಯಾವ್ದಾಗತ್ತೆ ನೋಡ್ರಿ ಮುನ್ನೂರ ಅರವತ್ತೈದನೇದು. ಇಲ್ಲಿ ಈ ಥರ ವಿನ್ಯಾಸ ಕರೆಕ್ಟ್ ಗಮನಿಸ್ಕೋರಿ. ಈ ಕಡೆಯಿಂದ ಬರೋಣ ಈಗ. ಇದಾಗತ್ತನ, ಇದು ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಹಿಂಗ ಇಲ್ಲೊಂದು ತ್ರಿಭುಜ ಬಂದೈತಿ, ಇಲ್ಲಿ ಇಲ್ಲಿ ಜಡ್ ಆಕಾರದ ಗೆರೆ ಬಂದೈತಿ, ಜಡ್ ಆಕಾರದ ಗೆರೆ ಓಕೆ, ಈ ನಡುವಿನ ಗೆರೆನೂ ಓಕೆ, ಬಟ್ ಈ ವಿನ್ಯಾಸ ಏನೈತಲ್ಲ ಇಲ್ಲಿ ಹಿಂಗೆ ಬಂದಿಲ್ಲ ಇದು, ಹಾಗಾಗಿ ಇದು ಆಗೋದಿಲ್ಲ. ಇಲ್ಲಿ ಕೂಡ ಈ ತ್ರಿಭುಜಾಕಾರದ ವಿನ್ಯಾಸ ಬಂದಿಲ್ಲ, ಇದು ಆಗೋದಿಲ್ಲ. ಇಲ್ಲಿ ಇಲ್ಲಿ ಕೂಡ ಹಿಂಗೆ ತ್ರಿಭುಜಾಕಾರದ ವಿನ್ಯಾಸ ಬಂದಿಲ್ಲ, ಇದು ಆಗೋದಿಲ್ಲ. ಎಷ್ಟು ಸಿಂಪಲ್ ಆಗಿ ಗುರುತಿಸ್ಬೋದು ನೋಡಿ. ಎಕ್ಸಾಕ್ಟ್ಲಿ ಇದೇ ಥರ ವಿನ್ಯಾಸ ಐತಿ. ಆಪ್ಷನ್ ಒನ್ ಸರಿಯಾದ ಉತ್ತರ. ನೆಕ್ಸ್ಟ್ ಮುನ್ನೂರ ಅರವತ್ತಾರನೇ ಪ್ರಶ್ನೆ, ತ್ರೀ ಸಿಕ್ಸ್ಟಿ ಸಿಕ್ಸ್ ಯಾವ್ದಾಗತ್ತೆ ನೋಡ್ರಿ.
ಕರೆಕ್ಟ್ ಈ ವಿನ್ಯಾಸ ಗುರುತಿಸ್ಕೋಬೇಕು ನೀವು. ಇಲ್ಲಿ ಒಂದು ಮೇಲೆ ತ್ರಿಭುಜಾಕಾರ, ಯಾವ್ದಾರ ಒಂದು ಪರ್ಟಿಕ್ಯುಲರ್ ಆಗಿ ವಿನ್ಯಾಸ ನೆನಪಿಟ್ಕೋಬೇಕು. ಇಲ್ಲಿ ನಾನು ಕೆಳಗಿಂದ ವಿ ಶೇಪ್, ತಲೆ ಕೆಳಗಾದ ವಿ, ಇಲ್ಲಿ ಒಂದು ತ್ರಿಭುಜ, ಇದಷ್ಟ ನನ್ನ ಗಮನದೊಳಗೆ ಐತಿ. ಇವಾಗ ಇದು ಆಗತ್ತ ನೋಡ್ರಿ. ಇಲ್ಲಿ ವಿ ಶೇಪ್ ತಲೆ ಕೆಳಗಾಗಿದ್ದು ಬಂದೈತಿ, ಮೇಲೆ ಏನಿರ್ಬೇಕು? ತ್ರಿಭುಜ ಇರ್ಬೇಕು. ಇಲ್ಲಿ ಏನಾಗೈತೆ ಗೊತ್ತಾ? ಇಲ್ಲೊಂದು ಎರಡು ಬಾಹು ಬಂದವು, ಇಲ್ಲಿ ವಕ್ರ ರೇಖೆ ಬಂದೈತಿ ನೋಡಿ, ಇದು ತ್ರಿಭುಜ ಹಿಂಗೆ ಬಂದಿಲ್ಲ, ಹಾಗಾಗಿ ಇದು ಆಗೋದಿಲ್ಲ. ಈ ಕಡೆಯಿಂದ ಬರೋ ನಾಲ್ಕನೇ ಇದರಿಂದ ಇದು ಯಾಕೆ ಆಗೋದಿಲ್ಲ? ಫೋರ್ತ್ ಒನ್ ಯಾಕೆ ಆಗೋದಿಲ್ಲ ಅಂದ್ರೆ ಮೇಲೆ ಕರೆಕ್ಟ್ ತ್ರಿಭುಜಾಕಾರನೂ ಬಂದಿಲ್ಲ, ಈ ತ್ರಿಭುಜ ಇಲ್ಲಿ ಬಂದಿಲ್ಲ, ವಕ್ರರೇಖೆ ಬಂದೈತಿ. ಆಮೇಲೆ ಇಲ್ಲಿ ಕೆಳಗೆ ತಲೆ ಕೆಳಗಾದ ವಿ ಅದು ಕೂಡ ಬಂದಿಲ್ಲ. ಇಲ್ಲಿ ಇಲ್ಲಿ ಕೂಡ ತ್ರಿಭುಜ ಬಂದಿಲ್ಲ, ವಿ ಕೂಡ ಬಂದಿಲ್ಲ. ಬಟ್ ಎರಡನೇ ಆಯ್ಕೆ ಒಳಗೆ ಏನಾಗೈತೆ ಅಂದ್ರೆ ಮೇಲೆ ತ್ರಿಭುಜ ನೋಡಿ, ಇಲ್ಲಿ ಒಂದು ಗೆರೆ ಬಂದೈತಿ ನೋಡಿ, ಇಲ್ಲಿ ಇದ್ರೊಳಗೆ ವಕ್ರರೇಖೆ ಐತಿ, ಇಲ್ಲಿ ವಕ್ರರೇಖೆ ಐತಿ, ಇಲ್ಲಿ ವಕ್ರರೇಖೆ ಐತಿ. ಬಟ್ ಇಲ್ಲಿ ಎರಡನೇ ಆಯ್ಕೆ ಒಳಗೆ ಒಂದು ಸರಳ ರೇಖೆ ಐತಿ. ಇಲ್ಲಿ ಇಲ್ಲಿ ಹೆಂಗೈತಲ್ಲ ಎಕ್ಸಾಕ್ಟ್ ಅದೇ ಥರ ತ್ರಿಭುಜ ಐತಿ, ತಲೆ ಕೆಳಗಾದ ವಿ ಐತಿ. ಅಂದ್ರೆ ಇಷ್ಟರ ಮೇಲೆ ನೀವು ಒಂದು ಎರಡು ವಿನ್ಯಾಸ ಗಮನಿಸ್ಕೊಂಡು ಕರೆಕ್ಟ್ ಗುರುತಿಸ್ಬಿಟ್ರೆ ಅದು ಅದೇ ಉತ್ತರ ಆಗಿರ್ತೈತಿ. ಹಾಗಾಗಿ ಉತ್ತರ ಯಾವ್ದಾಗತ್ತೆ ಅದರೊಳಗೆ? ಆಪ್ಷನ್ ಟೂ, ಮುನ್ನೂರ ಅರವತ್ತಾರಕ್ಕೆ ಆಪ್ಷನ್ ಟೂ ಸರಿ ಉತ್ತರ. ಹಾಂ, ನೆಕ್ಸ್ಟ್ ಇನ್ನು ಮುನ್ನೂರ ಅರವತ್ತೇಳನೇ ಪ್ರಶ್ನೆ, ತ್ರೀ ಸಿಕ್ಸ್ಟಿ ಸೆವೆನ್ ಯಾವುದಾಗ್ಬೋದು? ತ್ರೀ ಸಿಕ್ಸ್ಟಿ ಸೆವೆನ್ ಯಾವುದಾಗತ್ತೆ ನೋಡಿ, ತ್ರೀ ಸಿಕ್ಸ್ಟಿ ಸೆವೆನ್. ಇಲ್ಲಿ ರ ಆಕಾರದಾಗ ನಿಮ್ಗೆ ಕಾಣಾಕತ್ತೈತಿ, ರ ಕೆಳಗೊಂದು ಹಿಂಗೆ ವಿ ಟೈಪ್. ಒಂದ ವಿನ್ಯಾಸ ಕರೆಕ್ಟ್ ಗಮನದಲ್ಲಿ ಇಟ್ಕೊಂಡು ನೀವು ಗುರುತಿಸ್ಬೇಕು. ಈಗ ತ್ರೀ ಸಿಕ್ಸ್ಟಿ ಸೆವೆನ್ ನಾನೀಗ ಫಸ್ಟ್ ಕೆಳಗಿಂದ ಅಷ್ಟ ಅಬ್ಸರ್ವ್ ಮಾಡ್ತೇನೆ ನೋಡಿ. ಎಲ್ಲ ಡೀಟೇಲ್ ಅಬ್ಸರ್ವ್ ಮಾಡ್ಬೇಕಂತೇನಿಲ್ಲ, ಯಾವ್ದಾರ ಒಂದು ವಿನ್ಯಾಸ ಗಮನದಲ್ಲಿ ಇಟ್ಕೊಂಡು ಎಲಿಮಿನೇಷನ್ ಮೆಥಡ್ ಮೂಲಕ ಇದು ಉತ್ತರ ಅಲ್ಲ ಅಂತೇಳಿ ತೆಗೆದು ಹಾಕಿದ್ರೆ ನಮಗೆ ಉತ್ತರ ಗುರ್ಸಕ್ಕೆ ಸರಳ ಆಗ್ತದೆ. ಇದು ನೋಡಿ ವಿ ಐತಲ್ಲ, ಎದ್ದು ನಿಂತ್ಕೊಂಡಿರೋ ವಿ ಈ ಕಡೆಯಿಂದ ಬರ್ತಾನೆ ನಾ ಈಗ. ಎದ್ದು ನಿಂತ್ಕೊಂಡಿರೋ ವಿ ಇಲ್ಲಿ ಒಂದೈತಿ, ಇಲ್ಲೊಂದು ಗೆರೆ ಇಲ್ಲ, ಹಾಗಾಗಿ ಆಪ್ಷನ್ ಫೋರ್ ತಪ್ಪು. ಇಲ್ಲಿ ಕೂಡ ನೋಡ್ರಿ, ಇಲ್ಲಿ ಒಂದು ಗೆರೆ ಐತಿ, ಇಲ್ಲೊಂದು ವಿ ಬರ್ಬೇಕಲ್ಲ, ಇದು ಕೂಡ ಅಲ್ಲ. ನಾವು ನೇರವಾಗಿ ಇವು ಎರಡು ಉತ್ತರ ಅಲ್ಲ ಅಂತ ತೆಗೆದು ಹಾಕಿದ್ವಿ. ಯಾವಾಗ ನೀವು ನಾಲ್ಕು ಉತ್ತರಗಳಲ್ಲಿ ಎರಡು ತೆಗೆದು ಹಾಕಿದ್ರಿ, ಇನ್ನೆರಡು ಉತ್ತರಗಳಲ್ಲಿ ಸರಿ ಉತ್ತರ ಗುರುಸೋದು ಸುಲಭ ಆಗ್ತೈತೆ ನಿಮಗೆ. ಇನ್ನೊಂದು ಯಾವ್ದಾರ ವಿನ್ಯಾಸ ಗಮನಿಸೋದು. ಇನ್ನೊಂದು ವಿನ್ಯಾಸ ಯಾವ್ದು ಗಮನಿಸ್ತೀರಿ? ಇಲ್ಲಿ ಮೇಲೆ ಕೊಂಬ ಐತಲ್ಲ ರ ಆಕಾರದ್ದು, ಅದು ಇಲ್ಲಿಲ್ಲ, ಇದು ಇದ್ರಾಗಿಲ್ಲ, ಇಲ್ಲಿ ಐತಿ ನೋಡ್ರಿ ಹಿಂಗೆ ರ ಆಕಾರದ. ನೀವು ನಡುವಿಂದ ಏನು ಗಮನಿಸೋ ಅವಶ್ಯಕತೆ ಇಲ್ಲ, ಒಂದೊಂದ ವಿನ್ಯಾಸ ಗಮನಿಸ್ಕೊಂಡ್ರೆ ಸಾಕು. ಇಲ್ಲಿ ರಕ ಒಂದು ಹಿಂಗೆ ಕೊಂಬ ಐತಲ್ಲ, ಇಲ್ಲಿ ಇಲ್ಲ, ಅದು ಇಲ್ಲಿ ಖಾಲಿ ಐತದ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಹಿಂಗೆ ಐತಿ ನೋಡ್ರಿ, ಐತಿ. ಆಮೇಲೆ ಇದು ಈ ಟೈಪ್ ವಿನ್ಯಾಸನ ಐತಿ. ಅದಕ್ಕೆ ಯಾವ ಎರಡು ವಿನ್ಯಾಸ ನೆನ್ಪಿಟ್ಕೊಂಡು, ಒಂದು ವಿನ್ಯಾಸ ನೆನಪಿಟ್ಕೊಂಡು ಎಲಿಮಿನೇಷನ್ ಮೆಥಡ್ ಮೂಲಕ ಎರಡು ಉತ್ತರ ಹೊಡೆದು ಹಾಕ್ಬೇಕು. ಉಳಿದ ಎರಡು ಆಯ್ಕೆಗಳಲ್ಲಿ ಇನ್ನೊಂದು ಯಾವ್ದಾರ ವಿನ್ಯಾಸ ತಗೋಬೇಕು. ಈಗ ನಾನು ಈ ಕೊಂಬು ಥರ ಐತಲ್ಲ ಅದನ್ನ ಇಲ್ಲಿ ನೋಡಿದೆ, ಇದ್ರೊಳಗೆ ಕೊಂಬು ಥರ ಇರೋದು ಇಲ್ಲಿಲ್ಲ, ಈ ರೇಖೆ ಇಲ್ಲ, ಬಟ್ ಇಲ್ಲಿ ಐತಿ. ಹಾಗಾಗಿ ಆಪ್ಷನ್ ಟೂ ಈ ಪ್ರಶ್ನೆ ಆಕೃತಿ ಇದರೊಳಗೆ ಅಡಿಗೆ ಐತೆ ಅಂತ ಆಪ್ಷನ್ ಟೂ ಸರಿ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಮುನ್ನೂರ ಅರವತ್ತೆಂಟು ಯಾವ್ದಾಗತ್ತೆ ನೋಡ್ರಿ, ತ್ರೀ ಸಿಕ್ಸ್ಟಿ ಏಟ್. ಸ್ವಲ್ಪ ಸೂಕ್ಷ್ಮ ಗಮನಿಸ್ಬೇಕದು. ತ್ರೀ ಸಿಕ್ಸ್ಟಿ ಏಟ್ ಮೇಲ್ನೋಟಕ್ಕೆ ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಅನಿಸ್ತೈತಿ. ನಾವೇನು ಮಾಡೋಕಂದ್ರೆ ಇಂಥ ಪ್ರಶ್ನೆಗಳಲ್ಲಿ ಬೆಟರ್ ವೇ ಅಂದ್ರೆ ಎಲಿಮಿನೇಷನ್ ಮೆಥಡ್ ಮೂಲಕ ಒಂದು ಅಥವಾ ಎರಡು ಆಯ್ಕೆಗಳನ್ನು ತಪ್ಪು ಉತ್ತರಗಳನ್ನು ತೆಗೆದು ಹಾಕಿಬಿಡ್ಬೇಕು. ಅಂದ್ರೆ ನಮಗೆ ಸರಿ ಉತ್ತರ ಗುರ್ಸಕ್ಕೆ ಈಸಿ ಆಗುತ್ತೆ. ಇಲ್ಲಿ ತ್ರಿಭುಜದ ಪಾದಕ್ಕೆ ಹಚ್ಚಿ ಒಂದು ಆಯತ ಐತಿ ಇಲ್ಲಿ. ಇದ್ರೊಳಗೆ ಆಪ್ಷನ್ ಟೂ ಒಳಗೆ ಇಲ್ಲಿ ತ್ರಿಭುಜ ಐತಿ. ಏನಿರ್ಬೇಕಂತ ಆ್ಯಕ್ಚುಲಿ ಆಯತ ಇರ್ಬೇಕಂತ, ಬಟ್ ಇಲ್ಲಿ ಏನೈತಿ ತ್ರಿಭುಜ ಐತಿ. ಹಾಗಾಗಿ ಆಪ್ಷನ್ ಟೂ ಆಗೋದಿಲ್ಲ, ಅದಾ ಟೂ ಆಗೋದಿಲ್ಲ. ಆಮೇಲೆ ತ್ರೀ ಆಗತ್ತ ಫೋರ್ ಆಗತ್ತ ನೋಡ್ರಿ, ಫೋರ್ ಕೂಡ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಆಯತ ಐತೆ, ಇಲ್ಲಿ ತ್ರಿಭುಜ ಐತಿ, ಇದು ಕೂಡ ಆಗೋದಿಲ್ಲ. ನೋಡಿ ಎರಡು ಆಯ್ಕೆ ತೆಗೆದು ಹಾಕ್ಬಿಟ್ಟು ನಾವೀಗ ಆಪ್ಷನ್ ಟೂ ಮತ್ತು ಆಪ್ಷನ್ ಫೋರ್ ಉತ್ತರ ಆಗಿರಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ತೆಗೆದು ಹಾಕಿದ್ವಿ. ಇವಾಗ ಒಂದು ಮತ್ತು ಮೂರೊಳಗೆ ಸ್ವಲ್ಪ ಗಮನಿಸಿದ್ರೆ ಸಾಕು. ಇಲ್ಲಿ ಒಂದು ಹಿಂಗೆ ಗೆರೆ ಬಂದೈತಿ. ಈಗ ನಾವೇನು ಹೇಳಿದೀವಿ, ಈ ವಿನ್ಯಾಸ ಅದ್ರಾಗ ಇರಲೇಬೇಕು. ಎಕ್ಸ್ಟ್ರಾ ಗೆರೆ ಇದ್ರೆ ನಡಿತೈತಿ, ಎಕ್ಸ್ಟ್ರಾ ವಿನ್ಯಾಸ ಇದ್ರೆ ನಡಿತೈತಿ, ಮಿನಿಮಮ್ ಇಷ್ಟರ ವಿನ್ಯಾಸ ಇರಬೇಕು. ಇದ್ರ ಜೊತೆಗೆ ಅವ್ರು ಇನ್ನೊಂದು ಗೆರೆ ಎಳ್ಕೊಲ್ರಕ ನಡಿತೈತಿ, ಬಟ್ ಮಿನಿಮಮ್ ಇಲ್ಲೊಂದು ಆಯತ, ಈ ಕಡೆಯಿಂದ ಹಿಂಗೊಂದು ಗೆರೆ, ಇದೊಂದು ಸರ್ಕಲ್ ಇರಲೇಬೇಕು. ಒಂದನೇದ ಮತ್ತು ಮೂರನೇದು ಗಮನಿಸಿದ್ರೆ ನಮಗೆ ಮೂರನೇದು ಗಮನಿಸ್ರಿ, ಸರ್ಕಲ್ ಐತಿ ಓಕೆ, ಆಯತ ಐತಿ ಅದು ಓಕೆ, ಗೆರೆ ಇಲ್ಲಿಂದ ಹಿಂಗೆ ಬಂದೈತಿ, ಇದ್ರೊಳಗೆ ಇಲ್ಲಿಂದ ಇಲ್ಲಿ ಬಂದೈತಿ. ಬಟ್ ಇದ್ರಾಗ ಏನಾಗೈತಿ, ಈ ಕಡೆಯಿಂದ ಹಿಂಗೆ ಹೋಗೈತಿ ಗೆರಿ. ಇಲ್ಲಿ ಏನಾಗೈತೆ ಅಂದ್ರೆ ಗೆರಿ ಆ್ಯಕ್ಚುಲಿ ಇಲ್ಲಿಂದ ಹಿಂಗೆ ಬರ್ಬೇಕಾಗಿತ್ತು, ಇಲ್ಲಿಂದ ಹಿಂಗೆ ಹೋಗೈತಿ. ಹಾಗಾಗಿ ಆಯ್ಕೆ ಮೂರು ತಪ್ಪಾಗ್ತೈತಿ, ಉಳಿದದ್ದು ಒಂದೇ ಒಂದು. ಇಲ್ಲಿ ಎರಡು ಗೆರೆ ಅದಾವಲ್ರಿ ಅಂತ ನೀವು ಅನ್ಕೋಬೋದು. ನಮಗೆ ಎಕ್ಸ್ಟ್ರಾ ಒಂದು ಗೆರೆ ಇದ್ರೆ ಸಮಸ್ಯೆ ಇಲ್ಲ, ಬಟ್ ಮಿನಿಮಮ್ ಇಷ್ಟಂತೂ ಇರಲೇಬೇಕು. ಅಡುಗೆ ಅಡುಗೆ ಐತಂದ್ರೆ ಏನರ್ಥ? ಕಾಣ್ಲಾರ್ದಂಗೆ ಅಡುಗೆ ಇರ್ತೈತಿ. ಅಂದರೆ ಮಿನಿಮಮ್ ಈ ಆಕೃತಿ ಇದ್ರಾಗ ಇರಲೇಬೇಕು. ಮಿನಿಮಮ್ ಐತೆ ನೋಡಿ, ಇದು ಆಯತ ಐತೆ, ಸರ್ಕಲ್ ಐತೆ, ಇದೊಂದು ಗೆರಿನ ಐತಿ. ಎಕ್ಸ್ಟ್ರಾ ಇದೊಂದು ಗೆರೆ ಎಳ್ದಾರ ಅವ್ರು. ಎಕ್ಸ್ಟ್ರಾ ಎಳ್ದಾರೋ ಬಿಟ್ಟಾರೋ ಅದು ಸಂಬಂಧ ಬೀಳಂಗಿಲ್ಲ. ಮಿನಿಮಮ್ ಈ ವಿನ್ಯಾಸ ಇದ್ರಾಗ ಇರಲೇಬೇಕು. ನೋಡಿ, ಸರ್ಕಲ್ ಐತಿ, ಒಂದು ಗೆರೆ ಹಿಂಗೆ ಎಳ್ದದ್ದೈತಿ, ಆಯತ ಐತಿ. ಹಾಗಾಗಿ ಆಪ್ಷನ್ ಒನ್ ಸರಿ ಉತ್ತರ ಆಗ್ತೈತಿ, ಆಪ್ಷನ್ ಒನ್ ಸರಿ. ಇನ್ನು ಮುನ್ನೂರ ಅರವತ್ತೊಂಬತ್ತನೇ ಪ್ರಶ್ನೆ, question number three sixty nine ಯಾವ್ದಾಗತ್ತೆ ನೋಡ್ರಿ. ತ್ರೀ ಸಿಕ್ಸ್ಟಿ ನೈನ್ ಡಿ ಅಂತ ಹೇಳಾಕತ್ತೀರಿ. ಫೋರ್ತ್ ಒನ್ ನೋಡೋಣ ಸರಿಯಾಗತ್ತೆ ಅಲ್ಲಿ ನಿಮ್ಮ ಉತ್ತರ. ಇಲ್ಲಿ ಇಲ್ಲಿ ಒಂದು ವಿನ್ಯಾಸ ಐತಿ, ಈ ಥರ ಒಂದು ವಿನ್ಯಾಸ ಐತಿ. ಇವಾಗ ನಾವೇನು ಮಾಡೋಣ ಅಂದ್ರೆ ಫಸ್ಟ್ ತಪ್ಪಾಗಿರೋ ಉತ್ತರ ತೆಗೆದು ಹಾಕ್ಬಿಡೋಣ. ಹಿಂಗೆ ಈ ಶೇಪ್ ಒಳಗೆ ಇದು ಹಿಂಗೆ ಹಾಫ್ ಸರ್ಕಲ್ ಬಂದಿರ್ಬೇಕು ನೋಡಿ. ಇದು ಆಗೋದಿಲ್ಲ ಆಪ್ಷನ್ ಟು. ಯಾಕೆ ಆಗೋದಿಲ್ಲ ನೋಡ್ರಿ, ಇದು ಹಾಫ್ ಸರ್ಕಲ್ ಬಂದೈತಿ, ಇಲ್ಲೊಂದು ಗೆರಿ ಬರ್ಬೇಕಾಗಿತ್ತು, ಬಂದಿಲ್ಲ. ಇದು ಆಪ್ಷನ್ ಟೂ ಆಗೋದಿಲ್ಲ. ಆಪ್ಷನ್ ತ್ರೀ ಆಗತ್ತಾ? ಇಲ್ಲಿ ಕೂಡ ಇಲ್ಲೊಂದು ಗೆರಿ ಬರ್ಬೇಕಾಗಿತ್ತು, ಇದು ಆಗೋದಿಲ್ಲ. ನೆಕ್ಸ್ಟ್ ಆಪ್ಷನ್ ಒನ್ ಮತ್ತು ಆಪ್ಷನ್ ಫೋರ್ ಒಳಗೆ ಸ್ವಲ್ಪ ಇದು ಮೈನರ್ ಮಿಸ್ಟೇಕ್ ಐತಿ ಇದ್ರೊಳಗೆ. ಹ್ಞೂ ಹಾಂ ಇದ್ರೊಳಗೆ ಒಂದನೇ ವಿನ್ಯಾಸ ಗಮನಿಸ್ರಿ. ಒಂದನೇ ವಿನ್ಯಾಸ ಕರೆಕ್ಟ್ ಐತಿ, ಈ ಒಂದನೇ ವಿನ್ಯಾಸ ಇಲ್ಲಿ ಕಾಣ್ಬೋದು ನೀವು, ಹಿಂಗೈತಿ ನೋಡ್ರಿ. ಎರಡನೇ ವಿನ್ಯಾಸ ಈ ಸ್ವಲ್ಪ ಒಂದು ಮತ್ತು ನಾಲ್ಕರೊಳಗೆ ಸ್ವಲ್ಪ ಗೊಂದಲ ಐತಿ. ನಾಲ್ಕನೇದು ಗಮನಿಸೋಣ ಈಗ. ಈ ವಿನ್ಯಾಸ ಇದ್ರಾಗ ಐತೆ ನೋಡ್ರಿ, ಐತಿ ಅದ ಈ ಥರ ಒಂದು ಸರ್ಕಲ್ ಇದು ಒಂದು ಐತಿ. ಈ ವಿನ್ಯಾಸ ನೋಡ್ರಿ, ಇಲ್ಲಿ ಚ ಚೌಕ ಒಂದು ತ್ರಿಭುಜಾಕಾರದ ಶೇಪ್, ಬಟ್ ಇಲ್ಲಿ ವಕ್ರರೇಖೆ ಹಿಂಗೆ ಬಂದೈತಿ ನೋಡ್ರಿ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇದು ಹೆಂಗೈತಿ ಇದು, ಹಿಂಗೆ ಬರ್ಬೇಕಾಗಿತ್ತ ಇದು, ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇದು ಇದ್ರ ಪ್ರಕಾರ ಹಿಂಗೆ ಬಂದೈತಿ. ಇದು ವಿನ್ಯಾಸ ಗೊತ್ತಾಗತ್ತಾನೆ ಇಷ್ಟು ನೋಡಿ. ಆ್ಯಕ್ಚುಲಿ ಇದ್ರ ಪ್ರಕಾರ ಹೆಂಗೆ ಬರ್ಬೇಕಾಗಿತ್ತು, ಇದು ಕರೆಕ್ಟ್ ಐತಿ, ಇದು ಈ ವಿನ್ಯಾಸ ಕರೆಕ್ಟ್ ಐತಿ. ಅಂದ್ರೆ ಇದರ ಅರ್ಧದಿಂದ ಮೇಲ್ಭಾಗದಲ್ಲಿ ಐತಿ, ಇದರ ಅರ್ಧದಿಂದ ಮೇಲ್ಭಾಗದಲ್ಲಿ ತ್ರಿಭುಜಾಕಾರ ಶೇಪ್ ಬರ್ತೈತಿ, ಇಲ್ಲೇ ಕೆಳಭಾಗದಲ್ಲಿ ಐತಿ. ಅದು ಅರ್ಧದಿಂದ ಮೇಲ್ಭಾಗದಲ್ಲಿ ತ್ರಿಭುಜಾಕಾರದ ವಿನ್ಯಾಸ ಬಂದೈತಿ. ಇಲ್ಲಿ ಇಲ್ಲಿ ಕರೆಕ್ಟ್ ಬಂದೈತಿ ನೋಡು, ತ್ರಿಭುಜಾಕಾರ ಶೇಪ್ ಹಿಂಗೆ ಒಂದು ಗೆರೆ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಆ್ಯಕ್ಚುಲಿ ಹಿಂಗೆ ಮ್ಯಾಲೆ ಇರ್ಬೇಕಾಗ್ತದೆ, ಮ್ಯಾಲಿದ್ದು ಹಿಂಗೆ ಬರ್ಬೇಕಾಗಿತ್ತು, ಬಟ್ ಇಲ್ಲಿ ಕೆಳಗೈತೆ ಅದು ವಿನ್ಯಾಸ. ಹಾಗಾಗಿ ಆಯ್ಕೆ ಒಂದು ಕೂಡ ಆಗೋದಿಲ್ಲ, ಆಪ್ಷನ್ ಫೋರ್ ಸರಿ ಉತ್ತರ. ಎಸ್, ಇವಾಗ ನೀವು ಒಂದಿಷ್ಟು ಇದು ಭಾಳ ಈಸಿ ಇರ್ತವೆ, ಒಂದು ಎರಡು ಪ್ರಶ್ನೆ ಕೇಳ್ತಾರೆ. ಕರೆಕ್ಟ್ ನೀವು ಏನು ಮಾಡ್ಬೇಕಂದ್ರೆ ಪ್ರಶ್ನೆ ಆಕೃತಿಯನ್ನು ಒಂದು ಬಿಟ್ಟು ಎರಡು ಸರಿ ನೋಡಿಕೊಂಡು ಯಾವ್ದಾರ ಒಂದು ವಿನ್ಯಾಸ ಅಷ್ಟ ತಗೊಂಡು, ಈಗ ನಾ ಆಗಲೇ ಹೆಂಗೆ ಮಾಡಿದ್ನಲ್ಲ, ಕೆಳಗಿಂದ ಅಷ್ಟ ಆಯತ ಅಷ್ಟ ನೋಡಿ ಆಯ್ಕೆ ನಾಲ್ಕು ಆಯ್ಕೆ ಎರಡು ತಪ್ಪಂತ ಹಾಕಿದ್ವಿ. ಯಾಕೆ ಹಾಕಿದ್ವಿ? ಇಲ್ಲಿ ಕೆಳಭಾಗದಲ್ಲಿ ಪಾದಕಚ್ಚಿ ಆಯತ ಇರಬೇಕಾಗಿತ್ತು, ಬಟ್ ಇಲ್ಲಿ ತ್ರಿಭುಜ ಐತಿ, ಇಲ್ಲಿ ತ್ರಿಭುಜ ಐತಿ, ಹಾಗಾಗಿ ಇದಲ್ಲ. ಮೊದಲು ಎಲಿಮಿನೇಷನ್ ಮೆಥಡ್ ಮೂಲಕ ಎರಡು ಆಯ್ಕೆ ತಪ್ಪಾಗಿ ತೆಗೆದು ಹಾಕೋದು, ಇನ್ನೊಂದು ಯಾವ್ದಾರ ವಿನ್ಯಾಸ ಗಮನಿಸ್ಕೊಂಡು ಇನ್ನೊಂದು ಉತ್ತರನೂ ಕೂಡ ತಪ್ಪಾಗತ್ತಂತ ಸರಿ ಹಾಕಿ ಲಾಸ್ಟ್ ಉಳಿದದ್ದು ಒಂದು ಉತ್ತರ ಸರಿಯಾಗಿರ್ತೈತಿ. ಆ ಥರ ನೀವು ಭಾಳ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ತಗೋಬೋದು. ಈಗ ನೆಕ್ಸ್ಟ್ ಹೋಮ್ವರ್ಕ್ ಹೋಮ್ವರ್ಕ್ ಮಾಡಿದ್ದು ಒಂದು ಮತ್ತು ಎರಡು. ಎಸ್, ಮೂರು ಮತ್ತು ನಾಲ್ಕು, ಸ್ವಲ್ಪ ಕಡಿಮೆ ಮಾಡಿ. ಎಸ್, ಮೂರು ಮತ್ತು ನಾಲ್ಕು, ಐದು ಮತ್ತು ಆರು, ಏಳು ಮತ್ತು ಎಂಟು, ಎಸ್ ಎಸ್.
ಇವಿಷ್ಟು ಸಮಸ್ಯೆ ಹೋಮ್ವರ್ಕ್ ಮಾಡ್ರಿ. ನಾಳೆ ಭಾಳ ಇಂಟ್ರೆಸ್ಟಿಂಗ್ ಟಾಪಿಕ್, ಭಾಳ ಈಸಿ ಐತಿ. ಯಾವ್ದಂದ್ರೆ ದಾಳಗಳು ಮತ್ತು ಘನಗಳು, ಡೈಸ್ ಆ್ಯಂಡ್ ಕ್ಯೂಬ್ಸ್. ಯಾವುದೇ ಸಮಸ್ಯೆ ಕೊಟ್ಟರೂ ಕೂಡ ತುಂಬ ಸುಲಭವಾಗಿ ಉತ್ತರ ಬರುವ ಹಾಗೆ ನಾವು ಆ, ಒಂದಿಷ್ಟು ಸಿಂಪಲ್ ಟ್ರಿಕ್ಸ್ ಇದಾವು, ಆ ದಾಳವನ್ನು ಬಳಸ್ಕೊಂಡ ಹೇಳೋಣಂತ. ಅದು ಗ್ಯಾರಂಟಿ ಎರಡು ಪ್ರಶ್ನೆ, ಕೆಲವೊಮ್ಮೆ ಮೂರು ನಾಲ್ಕು ಪ್ರಶ್ನೆ ಕೂಡ ಕೇಳಿದ್ದಾರೆ ದಾಳಗಳು ಮತ್ತು ಘನಗಳ ಬಗ್ಗೆ. ಯಾವ್ದಾರ ಒಂದು ಟಾಪಿಕ್ ಮೇಲೆ ಮಿಸ್ ಆಗ್ಬೋದು ಹೊರತು, ಬಟ್ ದಾಳ ಮತ್ತು ಘನಗಳ ಮೇಲೆ ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅದು ಇಂಟ್ರೆಸ್ಟಿಂಗ್ ಟಾಪಿಕ್ ಐತಿ. ನಾಳೆಗೆ ಆ ಟಾಪಿಕ್ ತಗೊಂಡು ಆ್ಯಸ್ ಯೂಸಲ್ ಆರೂವರೆಗೆ ಭೇಟಿಯಾಗೋಣ. Have a nice day. ಧನ್ಯವಾದಗಳು.